ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಭಾರತ್ ಮಾತಾ ಕಿ.
ಸಂಗೀತಾ ಕುಂಬಾರ್.
ಭಾರತೀಯ ಕಿಸಾನ್ ಸಂಘಕ್ಕೆ ಬೇಕೇ ಬೇಕು. ಕೆರೆಗಳಿಗೆ ನೀರು, ಕೆರೆಗಳಿಗೆ ನೀರು, ಹಳ್ಳ ಹರಿಗಳನ್ನು ತುಂಬಬೇಕು. ಹಳ್ಳ ಹರಿಗಳನ್ನು, ಹಳ್ಳ ಹರಿಗಳಿಗೆ, ಹಳ್ಳ ಹರಿಗಳು, ಕೆರೆ ಕಟ್ಟೆಗಳು ಬೇಕೇ ಬೇಕು, ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಇಪ್ಪತ್ತೆರಡು ಕೆರೆಗಳ ಯೋಜನೆ ಒತ್ತಿಯಲ್ಲಿ ನಡೆಯುತ್ತಿರುವ ಇಪ್ಪತ್ತೆರಡು ಕೆರೆಗಳಿಗೆ ನೀರು. ಭಾರತೀಯ ಕಿಸಾನ್ ಸಂಘಕ್ಕೆ ಭಾರತ್ ಮಾತಾ ಕಿ. ಭಾರತೀಯ ಕಿಸಾನ್ ಸಂಘಕ್ಕೆ ಬೇಕೇ ಬೇಕು. ಕೆರೆಗಳಿಗೆ ನೀರು, ಕೆರೆಗಳಿಗೆ ನೀರು. ಭಾರತ್ ಮಾತಾ ಕಿ. ಹಳ್ಳ ಹರಿಗಳನ್ನು ತುಂಬಲೇಬೇಕು. ಹಳ್ಳ ಹರಿಗಳನ್ನು, ಹಳ್ಳ ಹರಿಗಳಿಗೆ, ಹಳ್ಳ ಹರಿಗಳು, ಕೆರೆ ಕಟ್ಟೆಗಳು ಬೇಕೇ ಬೇಕು, ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಇಪ್ಪತ್ತೆರಡು ಕೆರೆಗಳ ಯೋಜನೆ ಒತ್ತಿಯಲ್ಲಿ ನಡೆಯುತ್ತಿರುವ ಇಪ್ಪತ್ತೆರಡು ಕೆರೆಗಳಿಗೆ ನೀರು. ಭಾರತೀಯ ಕಿಸಾನ್ ಸಂಘಕ್ಕೆ ಭಾರತ್ ಮಾತಾ ಕಿ.
ಹಾಂ, ಓಕೆ ಸರ್.
ಇವತ್ತು ಬಿಜಾಪುರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಜಿಲ್ಲೆಯ ಎಲ್ಲ ರೈತರಿಂದ ಭಾರತೀಯ ಕಿಸಾನ್ ಸಂಘದ ಎಲ್ಲ ಪದಾಧಿಕಾರಿಗಳು, ರೈತ ಮುಖಂಡರು ಇವತ್ತು ಬಂದು ಜಿಲ್ಲೆಯಲ್ಲಿಯ ಎಲ್ಲ ಕೆರೆಗಳನ್ನು, ಹಳ್ಳಗಳನ್ನು, ಹಳ್ಳಗಳ ಮೂಲಕ ಕೆರೆಗಳನ್ನು ತುಂಬಿಸಬೇಕಂತೇಳಿ ಮನವಿಯನ್ನು ಕೊಡಲಾಗಿ ಕೊಡಲಾಯಿತು. ಜಿಲ್ಲೆಯಲ್ಲಿ ಮಳೆ ಬಹಳ ಅಭಾವ ಇದೆ. ಜೂನ್ ಮೊದಲನೇ ವಾರದಲ್ಲಿ ಸ್ವಲ್ಪ ಮಳೆ ಆಯಿತು. ಎಲ್ಲ ರೈತರು ಸಾಕಷ್ಟು ಹಂಡ್ರೆಡ್ ಪರ್ಸೆಂಟ್ ಭೂಮಿಯನ್ನು ಬಿತ್ತಿದ್ದಾರೆ. ಆದರೆ ಈಗ ಎಲ್ಲ ಬೆಳೆಗಳು ಒಣಗ್ತಾ ಇದ್ದಾವೆ. ಈ ಕೆರೆ ಕಟ್ಟೆಗಳಿಂದ ತುಂಬಿಸಿ ನೀರನ್ನ ಬಿಟ್ಟರೆ ಒಂದು ರೈತರಿಗೆ ಏನಾದರೂ ಅನುಕೂಲ ಆಗುತ್ತೆ, ಇರದಿದ್ರೆ ರೈತರೆಲ್ಲರೂ ಸಾಯುವ ಪರಿಸ್ಥಿತಿ, ಉರುಳು ಹಾಕೊಳ್ಳುವ ಪರಿಸ್ಥಿತಿ ಇವತ್ತು ಬಂದು ಒದಗ್ತಾ ಇದೆ. ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಹೋದ ಬೇಸಿಗೆಯಲ್ಲಿ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಕೆ ಬಿ ಜಿ ಎನ್ ಎಲ್ಲ ಇಂಜಿನಿಯರ್ಗಳಿಗೆ, ವ್ಯವಸ್ಥಾಪಕರಿಗೆ ನಾವು ಮನವಿಯನ್ನು ಮಾಡಿದ್ರು ಯಾವುದೇ ಆಕ್ಷನ್ ಮಾಡಿಲ್ಲ. ಹಾಗೆ ಕೆನಲ್ಗಳು ಖಾಲಿ ಬಿದ್ದು ಬಿದ್ದಾವ. ಈ ಒಂದು ಬಿಜಾಪುರ ಜಿಲ್ಲೆ ಎಲ್ಲ ಕೆರೆಗಳನ್ನು ತುಂಬಿಸಕ್ಕೆ ಬಹಳ ಟೈಮ್ ಇಲ್ಲ. ಬರೀ ಒಂದು ಎಂಟು ದಿನದಲ್ಲಿ ಎಲ್ಲ ಕೆರೆಗಳನ್ನ ತುಂಬಿಸಕ್ಕೆ ಸಾಧ್ಯ ಇದೆ. ಆದರೂ ನಮ್ಮ ಶಾಸಕ ವರ್ಗದವರು, ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅವರೆಲ್ಲರೂ ಕೂಡ್ಕೊಂಡು ಮುತುವರ್ಜಿ ವಹಿಸಿ ಜಿಲ್ಲೆಯ ಎಲ್ಲ ಕೆರೆಗಳನ್ನ ತುಂಬಿಸಬೇಕಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಹೆಸರು ಸರ್?
ಭೀಮಸೇನ್ ಮಹಾದೇವಪ್ಪ ಕೋಕ್ರೆ, ರಾಜ್ಯಾಧ್ಯಕ್ಷರು, ಭಾರತೀಯ ಕಿಸಾನ್ ಸಂಘ.
ಬರ್ರಿ ಸರ್.
ನೀರು ಹರಿದು ಹೊಂಟೈತಿ. ಸುಮಾರು ಮೂವತ್ತೈದರಿಂದ ನಲವತ್ತು ಟಿ ಎಂ ಸಿ ತನಕ ತೆಳಗ ನೀರು ಹರಿದು ಹೊಂಟದ. ಆದ್ರೆ ನಮ್ಮ ಕೆರೆಗಳಿಗೆ ನೀರು ಮಾತ್ರ ಬರ್ತಾ ಇಲ್ಲ. ಯಾಕಂದ್ರೆ ಮೋಟ್ರ್ ಅಲ್ಲಿ ಕಡಿಮೆ ಚಾಲು ಅದಾವ. ಅದಕ್ಕೆ ಆದಷ್ಟು ಶೀಘ್ರದೊಳಗೆ ಒಟ್ಟು ಮೋಟ್ರ್ ಚಾಲು ಮಾಡಿ ಈ ಎಲ್ಲಾ ಕೆನಾಲ್ಗಳಿಗೆ, ಅದು ಇದು ಕೆನಾಲ್ ಅನ್ನುವಂಗಿಲ್ಲ, ಚಿಮ್ಮಲಿಗೆ ಇರಬಹುದು, ಗುತ್ತಿ ಇರಬಹುದು, ಇಂಡಿ ಬ್ರಾಂಚ್ ಕೆನಾಲ್ ಇರಬಹುದು, ಅಥವಾ ಇಂಡಿ ಏತ ನೀರಾವರಿ ಲಿಫ್ಟ್ ಏನ ಕೆನಾಲ್ ಅದ ಅದು ಇರಬಹುದು, ಮುಳವಾಡಿ ಏತ ನೀರಾವರಿ ತೆಳಗೆ ಬರ್ತಕ್ಕಂಥ ಕೆರೆಗಳು ಇರಬಹುದು. ಇಡೀ ಅಖಂಡ ಜಿಲ್ಲಾ ನಮ್ಮ ಏನ ಅದಾವ ಎಲ್ಲಾ ಕೆರೆಗಳು, ಹದಿಮೂರು ತಾಲೂಕಿನ ಎಲ್ಲಾ ಕೆರೆಗಳು ಶೀಘ್ರದೊಳಗೆ ಈ ಎಂಟು ಹತ್ತು ದಿನದೊಳಗೆ ತುಂಬಿಸ್ಬೇಕು. ಯಾಕಂದ್ರ ನೀರ್ ಸುಮ್ಮನೆ ವ್ಯರ್ಥ ಹರಿದು ಸಮುದ್ರ ಸೇರ್ಲಾಗತ್ತದ. ಆ ನೀರು ಅದು ವ್ಯರ್ಥ ಆಗಲಾರ್ದೆ ನಮ್ಮ ಹಳ್ಳಿ ಜನರಿಗೆ ಮತ್ತು ರೈತರಿಗೆ, ಜನ ಜಾನುವಾರುಗಳಿಗೆ, ಪಶು ಪಕ್ಷಿಗಳಿಗೆ ಅನುಕೂಲ ಆಗುವಂಗ ಹರಿ ಹಳ್ಳ ಮತ್ತು ಕೆರೆಗಳನ್ನು ತುಂಬುವ ವ್ಯವಸ್ಥೆ ಆಗ್ಬೇಕು.
ಪ್ರಾಣಿ ಪಕ್ಷಿಗಳಿಗೆ.
ಇದು ಅಟ್ಟೆ ಅಲ್ಲ, ಅವು ಕೊನೆ ಹಂತದವರೆಗೆ ಯಾವುದೇ ಕೆನಾಲ್ಗೆ ನೀರು ಬಿಡ್ತಾರ, ಕೊನೆ ಅಂಚಿನವರೆಗೆ ನೀರೇ ಹೋಗುದಿಲ್ಲ, ಅರ್ಧ ಹೋಗಿ ಮುಟ್ಟ ಇಲ್ಲ ಅವು. ಆ ಪೂರಾ ಟೇಲ್ ಎಂಡ್ ತನಕ ಹೋಗುವಂತ ವ್ಯವಸ್ಥೆ ಕೈಗೊಳ್ಳಬೇಕು. ಇದರ ಸಲುವಾಗಿ ನಾವು ವರ್ಷಾನುಗಟ್ಲೆನೆ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಮನವಿ ಕೊಟ್ಕೋತಿ ಬಂದೀವಿ. ಆದ್ರೆ ಇನ್ನೂ ಆ ವ್ಯವಸ್ಥೆ ಆಗಿಲ್ಲ ಅಂದ್ರೆ ಏನು ನಡೆದ ಈ ಸರ್ಕಾರದೊಳಗೆ ನಮಗೆ ತಿಳಿಲಾರ್ದಂತ ವ್ಯವಸ್ಥೆ ಆಗಿದೆ. ಅದಕ್ಕೆ ಇದು ಇದೇ ರೀತಿ ಜರ್ಕರ್ತ ಮುಂದುವರೆದ್ರೆ ಮುಂದಿನ ದಿನಮಾನದೊಳಗೆ ಉಗ್ರವಾದ ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ತೈತಿ. ಅದರಂತೆ ದೋಣಿ ನದಿ ಹೂಳೆತ್ತದನ್ನು ಕೂಡ ಹೇಳಿದೀವಿ. ಅದನ್ನು ಏನ ಮೀಟಿಂಗ್ ಮಾಡ್ತೀವ್ರಿ, ಅದು ಮಾಡ್ತೀವಿ, ಆ ಯೋಜನಾ ಅಲ್ಲಿ ಕಳಿಸ್ತೇವ್ರಿ, ಇಲ್ಲಿ ಕಳ್ಸ್, ಬರೀ ಪೇಪರ್ ಕಳ್ಸೋದೇ ಆತು, ಮುಂದೆ ಅದು ಆಗೋದೇ ಅಂದ. ರಾಜ್ಯ ಸರ್ಕಾರ ಮಾಡ್ತಿರೋ ಏನು ಕೇಂದ್ರ ಸರ್ಕಾರ ಮಾಡ್ತಿರೋ, ನಾವು ಎರಡೂ ಸರ್ಕಾರಕ್ಕೆ ಮನವಿ ಕೊಟ್ಟಿವಿ. ಅದಕ್ಕೆ ಎರಡೂ ಸರ್ಕಾರಗಳಿಗೆ ಹೇಳೋದು ಇಟ್ಟೇ ಒಂದು ಲಕ್ಷಾಂತರ ಎಕರೆ ಭೂಮಿ ಅವ್ರೇನು ಅನ್ನಂಗಾಗಿ ಇಲ್ಲಿ ಥರ್ಮಲ್ ವಿದ್ಯುತ್ ಘಟಕ ನಾಲ್ಕು ಸಾವಿರ ಮೆಗಾವ್ಯಾಟ್ ತನಕ ವಿದ್ಯುತ್ ಉತ್ಪನ್ನ ಮಾಡ್ಕೋತೀವಿ. ಇಲ್ಲಿ ನಮ್ಮ ಹೊಲಗಳಿಗೆ ಸರಿಯಾದ ವಿದ್ಯುತ್ ಇಲ್ಲ. ಎಲ್ಲ ಕೂಡಿ ಒಂದು ಎರಡು ನಾಲ್ಕೈದು ಹತ್ತು ಆರು ಮೆಗಾವ್ಯಾಟ್ ಆದ್ರೆ ನಮ್ಮ ಜಿಲ್ಲಾದೊಳಗೆ ಬೇಕಾದಷ್ಟು ರೈತರ ಪಂಪ್ಸೆಟ್ಗಳಿಗೆ ಕರೆಂಟ್ ಬರ್ತದೆ. ಅವಾಗ ನಮ್ಮ ಶಾಸಕರುಗಳು ಯಾರೂ ಕೇಳಲಿಲ್ಲ, ನಾವು ರೈತರು ಯಾರು ಅದ್ರ ಬಗ್ಗೆ ಜ್ಞಾನ ಇದ್ದಿದ್ದಿಲ್ಲ. ಅವಾಗ ಇಲ್ಲಿ ಎಷ್ಟು ವಿದ್ಯುತ್ ಉತ್ಪನ್ನ ಆಕತಿ, ನಮ್ಗೆ ಎಷ್ಟು ಬೇಡಬೇಕು, ಸರ್ಕಾರ ನಾವೆಲ್ಲ ಪುರವಠ ಮಾಡ್ತೀವಲ್ಲ, ನಾವು ಕಣ್ಮುಚ್ಚಿ ಹಂಗೆ ಕೂತೀವಿ. ನಿಜವಾಗಿ ನಮ್ಮ ರೈತರಿಗೆ ಅಂದ್ರೆ ಇಡೀ ವಿಜಯಪುರ ಜಿಲ್ಲೆಗೆ ಪೂರ್ತಿ ಲೈಟ್ ಕೊಟ್ಟು ಮುಂದೆ ಬೇರೆ ಕಡೆ ಕೊಡುವಂತ ನಾವು ಕೇಳಬೇಕಾಗಿತ್ತು ಎಲ್ಲರೂ ಕೂಡ. ಆದ್ರೆ ಸರ್ಕಾರ ಮೊದಲು ಕೇಳಬೇಕಾಗಿತ್ತು, ಶಾಸಕರುಗಳು ಅದರ ಬಗ್ಗೆ ಕಾಳಜಿ ವಹಿಸಬೇಕಾಗಿತ್ತು, ವಹಿಸಿಲ್ಲ. ಇನ್ನು ಮುಂದರೆ ಯಾಕಲ್ಲಕ ನಮ್ಮ ಜಿಲ್ಲಾಕ್ ವಿದ್ಯುತ್ ಕೊರತೆ ಆಗ್ಲಾರ್ದಂಗ ಆ ಒಂದು ನಿಟ್ಟಿನೊಳಗ ಸರ್ಕಾರದಿಂದ ಏನಾರೇ ಕಾಯ್ದೆ ಸಿರಿ ಮಾಡಿ ಅದನ್ನ ನಮ್ಮ ಜಿಲ್ಲೆಯ ರೈತರಿಗೆ ಇಪ್ಪತ್ನಾಲ್ಕು ತಾಸು ವಿದ್ಯುತ್ ಕೊಡುವಂತ ವ್ಯವಸ್ಥೆ ಆಗ್ಬೇಕಂತೇಳಿ ಇದು ಕೂಡ ಒಂದು ಕಳಕಳಿ ವಿನಂತಿ.
ಹೆಸರು ಹೇಳಿ ಸರ್.
ನನ್ನ ಹೆಸರು ಮಲ್ಲನಗೌಡ ಮಾದೇಗೌಡ ಪಾಟೀಲ್, ಭಾರತೀಯ ಕಿಸಾನ್ ಸಂಘ ಜಿಲ್ಲಾ.
ಅಲ್ಲೇ ಹೋಗ್ತದ. ಅಲ್ಲಿ ಗಳೆ ಹಂಗ್ ಹೊಡಿಬೇಕು, ಮಾಡ್ಬೇಕ. ಸುತ್ತಮುತ್ತೆಲ್ಲ ದ್ರಾಕ್ಷಿ ಅದಾವ, ಇಲ್ಲೆಲ್ಲ ಮೆಟ್ಟಿಗಳು ಅದಾವ. ಈಚೆಕಡೆ ಆಚೆಕಡೆ ಹೋಗ್ಬೇಕು. ಅವರು ಜಮೀನ ಕೆರೆಗೂ ಕಳ್ಕೊಂಡಾರ, ಹೈವೇದಾಗೂ ಕಳ್ಕೊಂಡಾರ. ಆದ್ರ ವಸ್ತಿ ಹೆಚ್ಚಿಕವ, ಜಮೀನುಗಳು ಹಚ್ಚಿಕವ. ಅದಕ್ಕೆ ಸ್ವತಃ ಡಿ ಸಿ ಸಾಹೇಬರು ಆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ವರದಿ ಮಾಡಿ ಅದನ್ನ ಸಮಸ್ಯೆ ಬಗೆಹರಿಯೋಕು ಇಟ್ಟೆ ಬರೀ ಇವರಿಗೆ ರೈತರಿಗೆಲ್ಲ. ಅಲ್ಲಿ ಮೂರು ನಾಲ್ಕು ಊರು ಜನರು ಎಲ್ಲ ಡಿಪಾರ್ಟ್ಮೆಂಟ್ ಸಹಿತ ಕೆರೆಗಳು ತುಂಬಲಿಕ್ಕ ಮಾಡ್ಲಿಕ್ಕೆ ಎಲ್ಲ ಆಫೀಸರ್ ತಿರುಗಾಡ್ತಾರ. ಅವರು ಹತ್ತತ್ತು ಕಿಲೋಮೀಟರ್ ಸುತ್ತ ಹೊಡಬೇಕಾಗ್ತದ. ಆ ಹತ್ತತ್ತು ಕಿಲೋಮೀಟರ್ ಸುತ್ತ ಹೊಡಿಯೋಕೆ ಡೀಸೆಲ್ ವೇಸ್ಟ್ ಯಾಕೆ ಮಾಡ್ತೀವಿ? ಸರ್ಕಾರ ಅಂದ್ರೆ ನಮ್ದೇ ವೇಸ್ಟ್ ಅದು. ಅದು ಮಾಡಬೇಡಿ ದಯವಿಟ್ಟು. ಈಗ ಹಂಗ ಅಗಸಾಳಕ ಈ ಇದ್ರ ಬಸವಣ್ಣ ಕ್ರಾಸ್ ಬಲ್ಲಿ ಏನು ಟ್ರಾಫಿಕ್ ರೂಲ್ಸ್ ಅನ್ವಯ ಮಾಡ್ರ ಆ ತರ ಮಾಡಿಕೊಟ್ರೆ ಅನುಕೂಲ ಆಗ್ತದ. ಅದನ್ನ ಮಾಡೋಕಂತ ಇವರೆಲ್ಲ ರೈತರು ಅದ್ರೊಂದು ನಾವು ಡಿಮಾಂಡ್ ಇಟ್ಟಿದ್ವಿ. ಮತ್ತ ಯಾವುದೇ ಕಾರಣಕ್ಕ ಹಳ್ಳ ಹರಿಗಳಿಗೆ ಬರೇ ಕೆರೆ ಕೆರೆ ತಲೆಯಾಗಿರ್ಬಾರ್ದು, ಮ್ಯಾಗಿನ ಹಳ್ಳ ಹರಿಗಳಿಗೂ ನೀರ್ ಬೇಕು. ಯಾಕಂದ್ರೆ ಆ ಕೆರೆಗೆ ಒಂದು ಒಂದಿಷ್ಟು ಜನರಿಗೆ ಬಂದ ಕೆರೆ ಕೆಳಗಿನವ್ರು ಒಂದಿಷ್ಟು ಹಾಕ್ತಾರ. ಆ ನಡುವಿನ ಏನ ಇರ್ತಾರಲ್ಲ ಅವರು ರೈತರು ತೊಂದ್ರೆ ಆಗ್ತದ.
ಚರ್ಚನ್
ಮಳೆಗಾಲದಾಗ ಚೆಕ್ ಡ್ಯಾಮ್ಗಳು ಡ್ಯಾಮ್ಗಳು ಅದಾವ, ಅವರು ತುಂಬಿಸ್ರಿ. ಎಲ್ಲ ಹೊರದು ಸಮುದ್ರಕ್ಕೆ ಹೋದ್ರೆ ತುಂಬಿಸ್ರಿ, ನಿಮ್ಗೇನ್ ತೊಂದ್ರೆ ಅದ? ಅದಕ್ಕೆ ನಾವು ನಾಲ್ಕು ಐದು ಮೋಟರ್ ಚಾಲು ಮಾಡಿದ್ರೆ ಹತ್ತು ಹದಿನೈದು ಮೋಟರ್ ಚಾಲು ಮಾಡ್ಬೇಕು.
ಚರ್ಚನ್.
ಎಲ್ಲಾ ಚೆಕ್ ಡ್ಯಾಮ್ಗಳು ಹಳ್ಳ ಹರಿವು ಎಲ್ಲೇ ಸಾಧ್ಯದ ಅಲ್ಲಿ ಮಾಡ್ಬೇಕು. ಮತ್ತ ಮಹಾರಾಷ್ಟ್ರ ಕಡೆ ಈಗ ಎಂ ಬಿ ಪಾಟೀಲ್ ಸಾಹೇಬರು, ಜಿಗಜಿಣಗಿ ಸಾಹೇಬರು ಕೂಡಿ ಆ ಕಡೆ ಬೋರಿ ಹಳ್ಳಕ್ ಬಿಟ್ಟು ಚರ್ಚಾಣಕ್ಕೆಲ್ಲ ನೀರು ತುಂಬಿಸಿದ್ರು. ಆ ತರ ಇವು ಚರ್ಚಾಣಗಳಿಗೆಲ್ಲ ನೀರು ತುಂಬಿಸಿದ್ರು. ದೊಡ್ಡ ದೊಡ್ಡ ಸಿಟಿಗಳಿಗೆ ನೀರಿಲ್ಲ. ಪ್ರಸ ಪ್ರಸಂಗ ಬಹಳ ಮುಟ್ಟದ. ಅದಕ್ಕೆ ದಯವಿಟ್ಟು ಎಚ್ಚೆತ್ತು ಮಾಡೋಕೆ ನಾವು ಮನವಿ ಕೊಟ್ಟಿವಿ. ಅವರು ಸ್ಪಂದಿಸ್ತಾರ ನೋಡ್ತೇವೆ. ಒಂದ್ ಎಂಟು ದಿನ ಸ್ಪಂದಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಡಿ ಸಿ ಆಫೀಸ್ ನಾವು ಚಾಲು ಮಾಡ್ತೀವಿ.
ಹೆಸರು ಹೇಳ್ರಿ.
ಗುರುನಾಥ್ ಶಂಕರ್ ಬೈಲಿ, ಕಿಸಾನ್ ಸಂಘ.
ಬೇಡ ಬೇಡ್ರಿ.
ಪ್ರಕಾರ ಆದೇಶ ತೋರಿಸಿದ ಕೊಳ್ಳೆ ಇದು ನಮ್ಮನ್ನ ಕೈ ಕಟ್ಟಿ ಹಾಕಿದೆ ಅಂತ ಹೇಳಿ ಮಾನ್ಯ ತಹಸೀಲ್ದಾರ್ ಅವರು ಹೇಳ್ತಿದ್ದಾರೆ. ಆದ್ದರಿಂದ ಸರ್ಕಾರ ಇದನ್ನ ಸುತ್ತೋಲೆಯನ್ನು ಹೊಸದಾಗಿ ಒಂದು ಪ್ರಕಟಣೆ ಪ್ರಕಟಣೆ ಮಾಡಿ ರೈತರಿಗೆ ಅನುಕೂಲ ಆಗುವಂಗ ಒಂದು ರಸ್ತೆ ವ್ಯವಸ್ಥೆ ಒಂದು ಸುತ್ತೋಲೆಯನ್ನು ಹೊರಡಿಸಬೇಕಾಗಿ ಸರ್ಕಾರದಲ್ಲಿ ವಿನಂತಿ ಮಾಡುತ್ತೇನೆ. ಅದೇ ರೀತಿಯಾಗಿ ಡಿ ಸಿ ಅವರು ಆ, ಪ್ರತಿ ತಿಂಗಳು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ತಹಸೀಲ್ದಾರ್ ಅವರು ಕರೆದು ಪ್ರತಿ ರೈತರಿಗೆ ಏನು ಸಮಸ್ಯೆ ಅದಾವ ಈ ದಾರಿದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿ ಅವರು ಮೀಟಿಂಗ್ ತಗೊಂಡು ಅದನ್ನು ಪರಿಹಾರ ಪರಿಹಾರ ಒದಗಿಸಿಕೊಡಬೇಕಾಗಿ ಆ, ಮಾನ್ಯ ಜಿಲ್ಲಾ ಅಧಿಕಾರಿ ಅವರಿಗೆ ವಿನಂತಿಸುತ್ತೇನೆ.
ಹೆಸರು ಹೇಳ್ರಿ.
ಹೆಸರು ಗಿರಿಮಲ್ಲಪ್ಪ ಶಿವಪ್ಪ ತೆಗ್ಗಿ.
ಬೇಡ್ರಿ ಸರ್.
ನೀವು ಎನ್ ಎಚ್ ಆರ್ ಪ್ರಾಜೆಕ್ಟ್ director ಬರ್ರಿ.
ಸರ್, ಈಗ ಏನಾಗ್ತೈತಿ, ಲ್ಯಾಂಡ್ ಕಳ್ಕೊಂಡವ್ರು ನಾವು, ಎಂಜಾಯ್ ಮಾಡೋರು ಎಲ್ಲಾರು. ಈಗ ನಮಗೆ ಮನಿ ಈ ಕಡೆ ಅಲ್ಲ, ಈಗ ಮನಿ ಈ ಕಡೆ, ನಮ್ಮ ಹೊಲ ಈ ಕಡೆ, ರೈತರಲ್ಲಿ ಹೋಗುದು. ಯಾಕಂದ್ರೆ ದ್ರಾಕ್ಷಿ ಅವರು ಔಷಧ ಒಂದ್ ತಾಸಿಗೊಮ್ಮೆ ಈ ಕಡೆ ಬರ್ಬೇಕು, ಆ ಕಡೆ ಕರ್ಬೇಕು. ಹಿಂಗ್ ಹತ್ತು ಕಿಲೋಮೀಟರ್ ಹೋಗುದು ಬರುದು ಹೆಂಗ್ ಸಾಧ್ಯ ಐತ್ರಿ? ಹಾ.
ಮತ್ತೆ ಎತ್ತ ಗಾಡ್ರಿ, ಈಗ ಹಂಗಾರೆ ಗಾಡಿ ಹೋದ್ ಎತ್ತ ಗಾಡಿ ಏನ್ ಮಾಡ್ಬೇಕ್ರಿ? ಅವ್ ಸುತ್ತ ಹತ್ತು ಕಿಲೋಮೀಟರ್ ಈಗ ಹೋಗಿ ಬರೋದ್ರ ಒಂದ್ ದಿನಾನೇ ಮುರಿತಾವ್ರಿ, ಕೆಲಸ ಮಾಡ್ತಾರೆ.
ಈ ಸಣ್ಣ ಅಂತವು ಇದು ಇದ್ದದ್ದು ಸಾಹೇಬ್ರ, ಸೀರಿಯಸ್ ತಗೋರಿ ಇದೆಲ್ಲ ಬಹಳ, ಯಾಕಂದ್ರೆ
ಕ್ರಮ ಕೈಕೊಂಡಾರ. ನಮ್ಮ ಜಿಲ್ಲಾದೊಳಗೆ ಒಂದು ವರ್ಷ ಆಯ್ತು ಶಂಕ ಹೊಳ್ಳಿಗತ್ತಿದೇವು ರೈತರು. ಅದನ್ನ ಯಾಕೆ ಇಡ್ಲಾಕತ್ತೀರಿ? ತಹಸೀಲ್ದಾರಿಗೆ ಸ್ಟ್ರಿಕ್ಟ್ಲಿ ಆಕ್ಷನ್ ತಗೊಳಿಕ್ ಯಾಕೆ ನೀವು ಹೇಳಂಗಿಲ್ಲ? ಬ್ರಿಟಿಷ್ ಗೌರ್ಮೆಂಟ್ದೊಳಗೆ ಕಲಾದಗಿ ಜಿಲ್ಲಾ ಇದ್ದೊಳಗಿನ ನಕಾಶೆ ತೆಗೆದು ನೋಡಿ, ಪ್ರತಿಯೊಂದು ಸರ್ವೆ ನಂಬರ್ದೊಳಗೆ ಬಂಡಿ ದಾರಿ, ಮೋರು ದಾರಿ.
ಇಂಪ್ಲಿಮೆಂಟೇ ಆಗ.